ಹಾಯ್, ಹಲೋ, ನಮಸ್ಕಾರ, ಎಲ್ಲರಿಗೂ ಸ್ವಾಗತ ಪುಷ್ಪ ಭಟ್ ಕಿಚನ್ಗೆ. ಇವತ್ತು ಎಲ್ಲರಿಗೂ ಪ್ರಿಯವಾದ ಮಾವಿನಕಾಯಿದೊಂದು ಖಾದ್ಯ ಮಾಡೋಣ. ತುಂಬ ತುಂಬ ಈಸಿ, ತುಂಬ ಏನೂ ಐಟಮ್ಸ್ ಜಾಸ್ತಿ ಬೇಡ, ಆದರೆ ಬಹಳ ಬಹಳ ರುಚಿಕರವಾಗಿರುತ್ತೆ. ಮಾವಿನಕಾಯಿ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದು Raw Mango ಹೇಳಿದರೆ ಹಸಿ ಮಾವಿನಕಾಯ್ದು ಟೇಸ್ಟ್ ಹುಳಿ, ಇದಕ್ಕೆ ನಾವು ಹಾಕೋ ಸಿಹಿ ಖಾರ ಎಲ್ಲ ಸೇರಿಬಿಟ್ಟು ಬಹಳ ರುಚಿಕರವಾದ ಒಂದು ಗೊಜ್ಜು ಮಾಡೋಣ. ಇದನ್ನು ನೀವು ಸ್ವಲ್ಪ ದಿನ ಇಟ್ಕೊಂಡು ತಿನ್ಬೋದು, ಹೊರಗಡೆನೂ ಇಟ್ಕೋಬೋದು ಒಂದು 3-4 ದಿನ. ಫ್ರಿಜ್ಜಲ್ಲಂತೂ ಒಂದು 15 ದಿವಸ ಅಂತೂ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಇನ್ನು ಯಾವ್ದ್ಯಾವ್ದಕ್ಕೆ ಹಾಕೊಳ್ಬೋದು ಸೈಡ್ ಡಿಶ್ ಅಂತ ಹೇಳಿದ್ರೆ ಹಾಗೆ ತಿನ್ನೋಕ್ಕೂ ತುಂಬ ರುಚಿಕರವಾಗಿರುತ್ತೆ, ಮಾಡಿ ನೋಡಿ. ಹಾಗೆಯೇ ದೋಸೆ, ಅನ್ನ ಮತ್ತು ತುಪ್ಪದ ಜೊತೆ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಇನ್ನು ಮಾಡೋಣ, ಏನೇನು ಬೇಕಂತ ಹೇಳೋದು ಆಮೇಲೆ ಹಾಕ್ತಾ ಹಾಕ್ತಾ ಹೇಳೋಣ, ಯಾಕೆಂದ್ರೆ ತುಂಬ ಐಟಮ್ಸ್ ಬೇಡ. ಮಾವಿನಕಾಯಿ ನಾನು ಈ ಥರದ್ದು 2 ತೊಗೊಂಡಿದ್ದೀನಿ, ನಮ್ಮ ಮನೆಯದೇ ಇದು. ನಿಜವಾಗ್ಲೂ ಇದ್ರ ತಳಿ ಯಾವುದು ಅಂತಲೇ ನಮ್ಗೆ ಗೊತ್ತಿಲ್ಲ ಮಾವಿನಕಾಯಿ, ಬಟ್ ತುಂಬ ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಚೆನ್ನಾಗಿ ಪಲ್ಪ್ ಇದೆ, ಹುಳಿ ಹುಳಿ ಆಗಿದೆ ತುಂಬ ಚೆನ್ನಾಗಿ. ಅದನ್ನು ಚಿತ್ರಾನ್ನ, ಗೊಜ್ಜು ಎಲ್ಲದೂ ಈ ಸೀಸನಲ್ಲಿ ಏನೇನಾಗುತ್ತೋ ಮಾವಿನಕಾಯ್ದೆಲ್ಲದೂ ಮಾಡ್ತೀವಿ. ಈಗ ನಾನು ಇದರಲ್ಲಿ ಒಂಥರ ಗೊಜ್ಜು ಮಾಡೋದು ತೋರಿಸ್ತೀನಿ, ತುಂಬ ಈಸಿ ಮಾಡೋಣ. ಅದಕ್ಕಿಂತ ಎಲ್ಲ ಮೊದಲು ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ನಿಮ್ಮೆಲ್ಲ ಕಮೆಂಟ್ಗಳು ನಮಗೆ ತುಂಬ ತುಂಬ ಸಪೋರ್ಟ್ ಮಾಡುತ್ತೆ, ತುಂಬ ಓದೋಕ್ಕೂ ಖುಷಿ ಆಗುತ್ತೆ. ಹೇಗಿತ್ತು ಏನು ಅಂತ ಮಾಡಿದ್ಬಿಟ್ಟು ನೀವು ತಿಳಿಸಿ. ಈಗ ಮುಂದಕ್ಕೆ ಹೋಗೋಣ. ಮಾವಿನಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ಸ್ಕ್ರ್ಯಾಪ್ ಮಾಡಿಬಿಟ್ಟು ಈ ಥರ ಉದ್ದುದ್ದ ಹೆಚ್ಚಿಟ್ಕೊಳ್ಳಿ. ನಿಮಗೆ ಯಾವ ಥರ ಬೇಕೋ ಆ ಥರ ಹೆಚ್ಚಿಟ್ಕೊಳ್ಳಿ, ಪರವಾಗಿಲ್ಲ. ನಾನು ಈ ಥರ ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಬಾಣಲೆ ಅಥವಾ ನಾನಿಲ್ಲಿ ಮಡಿಕೆ ಇಟ್ಟಿದ್ದೀನಿ, ಇದರಲ್ಲೂ ಚೆನ್ನಾಗಾಗತ್ತೆ. ಎಣ್ಣೆ ಹಾಕಿದ್ದೀನಿ, ಯಾವುದು ಕೂಡ ಹಾಕ್ಬೋದು ನೀವು ಅಡುಗೆಗೆ ಉಪಯೋಗಿಸೋದು. ನಾವು ಕೊಬ್ಬರಿ ಎಣ್ಣೆ ಹೆಚ್ಚು ಉಪಯೋಗಿಸೋದ್ರಿಂದ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಈಗ ಮೊದಲು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕಿದೆ, ಅರ್ಧ ಸ್ಪೂನ್ ಜೀರಿಗೆ ಹಾಕಿದೆ. ಈಗ ಸ್ವಲ್ಪ ಸೋಂಪು, ಹಾಗೆಯೇ ಸ್ವಲ್ಪ ಓಮ.
ಇವಿಷ್ಟು ಹಾಕಿ ಈಗ ಸ್ವಲ್ಪ ಇಂಗು. ಇಂಗು ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಮಾವಿನಕಾಯಿಗೆ. ಮಾವಿನಕಾಯಿಗೆ ಯಾವುದೇ ಗೊಜ್ಜು ಚಟ್ನಿ ಎಂತ ಮಾಡಿದ್ರು, ಸಾರು ಏನು ಮಾಡಿದ್ರು ಇಂಗು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಸ್ವಲ್ಪ ಅರಸಿನ ಹಾಕೋಣ. ಈಗ ಆಯಿತು, ಚಟಪಟ ಹೇಳ್ತಾ ಉಂಟು, ಒಳ್ಳೆ ಘಮ ಬರ್ತಾ ಇದೆ. ಮಾವಿನಕಾಯಿ ಹಾಕ್ಬಿಡೋಣ. ಬೇಗ ಆಗುತ್ತೆ ಇದು, ತುಂಬ ಟೇಸ್ಟಿ ಕೂಡ. ವೈಟ್ ರೈಸ್ಗೆ ತುಪ್ಪ ಜೊತೆ ತುಂಬಾ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಹಾಗೆ ರೊಟ್ಟಿ, ಪರೋಟ, ಚಪಾತಿ ಯಾವುದಕ್ಕಾದರೂ ಚೆನ್ನಾಗಾಗುತ್ತೆ. ಸ್ವಲ್ಪ ಬಾಡಬೇಕು. ತುಂಬ ಚೆನ್ನಾಗಿ ಘಮ ಬರ್ತಾ ಇದೆ. ಸ್ವಲ್ಪ ಸಿಹಿ ಹುಳಿ ಇದ್ರಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಬಾಡಲಿ. ಈಗ ಸ್ವಲ್ಪ ಉಪ್ಪು ಹಾಕ್ಬಿಡೋಣ. ಮಡಿಕೆಲಿ ಕೆಲವು ಅಡುಗೆಗಳು ತುಂಬಾ ರುಚಿಯಾಗಿರುತ್ತೆ. ಮಜ್ಜಿಗೆ ಹುಳಿ, ಸಾರು ಎಲ್ಲದೂ ಚೆನ್ನಾಗಿರುತ್ತೆ, ಪಲ್ಯಗಳು. ಹಾಗೆ ಒಂದೊಂದು ಸಲ ಟೈಮ್ ಇದ್ದರೆ ಆರಾಮಾಗಿ ಮಡಿಕೆಯಲ್ಲಿ ಮಾಡ್ಕೊಳ್ಳೋದು ಬೆಟರು. ಟೈಮ್ ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ ಗಡಿಗೆಯಲ್ಲಿ, ಮಡಿಕೆಯಲ್ಲಿ. ಸ್ವಲ್ಪ ಸಾಫ್ಟ್ ಆಗಿದೆ ಈಗ, ಸ್ವಲ್ಪ ಬಾಡಿದೆ. ಒಂಚೂರು ನೀರು ಹಾಕ್ಬಿಡೋಣ ಈಗ. ನೀರು ಹಾಕ್ಬಿಡೋದು ಸ್ವಲ್ಪ. ಈಗ ಬೆಲ್ಲ ಹಾಕ್ತಾ ಇದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಬೇಕಾಗತ್ತೆ, ಹುಳಿ ಇದೆ ಮಾವಿನಕಾಯಿ, ಹಾಗಾಗಿ ಬೆಲ್ಲ ಒಂದು ಕಾಲು ಕಪ್ ಅಂತ ಹೇಳ್ಬೋದು ನೀವು. ಸಣ್ಣ ಕಪ್ಪಲ್ಲಿ ಕಾಲು ಕಪ್ಪು ಹುಡಿ ಬೆಲ್ಲ ಹಾಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ.
ಸ್ವಲ್ಪ ಹೊತ್ತು ಮುಚ್ಚಿಡೋಣ, ತಟ್ಟೆ ಮುಚ್ಚಿಟ್ಬಿಡೋಣ. ನೋಡೋಣ ಮಾವಿನಕಾಯಿ ಸಾಫ್ಟ್ ಆಯ್ತಾ ಹೇಳಿ. ಈಗ ಖಾರ ಹಾಕೋಕ್ಕೆ ಬಾಕಿ ನಾವು. ಆಗಿದೆಯಾ ನೋಡುವ. ಬೇಗ ಆಗತ್ತೆ ಇದು, ಒಂದು 5 ನಿಮಿಷ ಮುಚ್ಚಿಟ್ಟು ನೋಡಿ, ಸಾಫ್ಟ್ ಆಗಿದೆ. ಈಗ ನಾವು ಉಪ್ಪು ಬೆಲ್ಲ ಹಾಕಿದ್ದೀವಿ, ಮಾವಿನಕಾಯಿ ಹುಳಿ ಇದೆ ಹೇಗಿದ್ರು. ಈಗ ಏನು ಹಾಕಬೇಕು ಅಂದರೆ ಖಾರ. ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾ ಇದೆ, ಆರೋಮ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ನಾನು, ಇದು ಕಲರ್ಗೆ. ನೀವು ಮಾಮೂಲಿ ಚಿಲ್ಲಿ ಪೌಡ್ರ್ ಕೂಡ ಹಾಕ್ಬೋದು, ಅಂದರೆ ಬ್ಯಾಡಗಿ ಮೆಣಸು ಹಾಕ್ತೀವಲ್ಲ ನಾವಿಲ್ಲಿ, ಬಟ್ ಖಾರ ಇರುತ್ತಲ್ಲ ಅದು. ನಾನು ಸ್ವಲ್ಪ ಬ್ಯಾಡಗಿ ಮೆಣಸು ಕೂಡ ಹಾಕ್ತೀನಿ ಖಾರಕ್ಕೆ. ಹಾಗೆಯೇ ಕಲರ್ಗೆ ಸ್ವಲ್ಪನೇ ಸ್ವಲ್ಪ ಬ್ಯಾಡಗಿ ಮೆಣಸಿ ಪುಡಿ ಹಾಕಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೆಲ್ಲ ಫುಲ್ಲು ಕರ್ಗಿದೆ. ಇದು ಈಗ ನಾವೇನು ಹಾಕಿದ್ದೀವಿ, ಮೆಣಸಿನ ಪುಡಿ ಹಾಕಿದ್ದೀವಲ್ವ, ಸ್ವಲ್ಪ ಅದು ಮಿಕ್ಸ್ ಆಗಲಿ ಚೆನ್ನಾಗಿ ನೋಡಿ. ಆಹಾ, ಇದು ಈಗ ಈ ಕನ್ಸಿಸ್ಟೆನ್ಸಿ ಈ ಥರ ಇದ್ರೂ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ, ದಪ್ಪ ಬರುತ್ತೆ. ಫ್ರೆಂಡ್ಸ್, ಇದು ಜಾಸ್ತಿ ಮಾಡ್ಕೊಂಬಿಟ್ರೆ ನೀವು ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅರ್ಜೆಂಟ್ಗೆಲ್ಲ ಇದನ್ನು ನೀವು ಗೊಜ್ಜು ಥರ ಉಪಯೋಗಿಸ್ಬೋದು ಚೆನ್ನಾಗಿ, ಏನು ಹಾಳಾಗೋದಿಲ್ಲ. ಹಾಗೆಯೇ ನೀವು ಇದೇ ಥರ ಮಡಿಕೆನಲ್ಲಿ ಹೀಗೆ ಮುಚ್ಚಿಟ್ಬಿಟ್ರು 2-3 ದಿನ ಏನಾಗೋದಿಲ್ಲ. ಸ್ವಲ್ಪ ಬೇಕಿದ್ರೆ ಬಿಸಿ ಮಾಡ್ಕೊಳ್ಳಿ, ಏನು ಹಾಳಾಗೋದಿಲ್ಲ. ಹೊರಗಿಟ್ರುವೆ ಫ್ರಿಜ್ಜಲ್ಲಿಟ್ಟರೆ ಇನ್ನೊಂದು 15 ದಿವಸ ಇಟ್ಕೊಂಡು ತಿನ್ಬೋದು. ಆಯಿತು, ಇದು ಬೇಗ ಆಗತ್ತೆ ನೋಡಿ ಹೇಗಿದೆ ಅಂತ ನೋಡೋಣ. ಈಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ ಇದು ಟೇಸ್ಟ್ ಸೂಪರ್ ಆಗಿರುತ್ತೆ ಅಂತ, ಆದರೂ ಒಮ್ಮೆ ಹೇಳ್ತೀನಿ ಇದು ಹೇಗಿದೆ ಅಂತ. ಬಿಸಿ ಇದೆ. ಸೂಪರಾಗಿದೆ. ಹುಳಿ, ಸಿಹಿ, ಖಾರ ಎಲ್ಲ ಮಿಕ್ಸ್ ಆಗಿ ತುಂಬ ಒಳ್ಳೆ ಒಂದು ಟೇಸ್ಟ್ ಕೊಡ್ತಾ ಇದೆ ನಾಲ್ಗೆಗೆ.
ಮಾಡಿ ನೋಡಿ ಫ್ರೆಂಡ್ಸ್, ಹಾಗೇನೆ ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಮಾಡಿ ಸವಿರಿ. ತುಂಬ ಚೆನ್ನಾಗಿರುತ್ತೆ. ಈ ಮ್ಯಾಂಗೋ ಕಾಲದಲ್ಲಿ, ಮಾವಿನ ಕಾಲದಲ್ಲಿ ಏನೆಲ್ಲ ಖಾದ್ಯ ಮಾಡೋಕ್ಕಾಗತ್ತೆ ಎಲ್ಲ ಮಾಡ್ಕೊಳ್ಳೋಣ. ನೋಡಿ, ಮಕ್ಕಳಿಂದ ಹಿರಿಯರವರೆಗೂ ಇದು ತುಂಬ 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 ಇಷ್ಟ ಆಗುತ್ತೆ. ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್. ಕಮೆಂಟ್ ಹಾಕೋದನ್ನು, ಲೈಕ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.